ಭಾರತ ರತ್ನ ಡಾ.ಎ.ಪಿ.ಜೆ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿರುವ ಸಾಧಕರನ್ನ ಗುರುತಿಸಿ ಸನ್ಮಾನಿಸುತ್ತಿರುವುದು ಶ್ಲಾಘನೀಯ ಎಂದು ಮಹಾಂತ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಪ್ರೊಫೆಸರ್ ಕೆಎಸ್ ಮೇಲ್ಮಾಳ್ಗಿರವರು ಹೇಳಿದರು. ಅವರು ರಂಗಾಯಣದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಧಾರವಾಡ ನ್ಯೂಸ್ ಆಶ್ರಯದಲ್ಲಿ ಆಯೋಜಿಸಿದ್ದ ಭಾರತ ರತ್ನ ಡಾ.ಎ.ಪಿ.ಜೆ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಕಾರ್ಯಾಧ್ಯಕ್ಷರಾದ ಬಸವರಾಜ್ ಆನೆಗುಂದಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಾಧ್ಯಮಗಳು ಸಮಾಜದ ಅಂಕುಡೊಂಕು ತಿದ್ದುವ ಕೆಲಸ ಮಾಡಲು ಸಾಧ್ಯವಿದೆ ಎಂದರು. ವಿವಿಧ ಕ್ಷೇತ್ರಗಳಾದ ಶಿಕ್ಷಣ, ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಭಾರತ ರತ್ನ ಡಾ.ಎ.ಪಿ.ಜೆ ಅಬ್ದುಲ್ ಕಲಾಂ ರಾಷ್ಟ್ರೀಯ ಪ್ರಶಸ್ತಿ ಡಾಕ್ಟರ್ ವೀಣಾ ಬಿರಾದಾರ್, ರಾಜಶೇಖರ್ ಎಚ್ಡಿ ದುಮ್ಮಾಡ್, ಯಮನಪ್ಪ ಜಾಲ್ಗಾರ್, ಹಿರಿಯ ಪತ್ರಕರ್ತರಾದ ರವಿಕುಮಾರ್ ಕಂಗನ್ನವರ್, ಛಾಯಾಗ್ರಾಹಕರಾದ ಮಿಲನ್ ಪಿಸೆ ಇವರಿಗೆ ಗೌರವ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಂಕರ್ ಗಂಗಣ್ಣವರ್, ಮೆಹಬೂಬ್ ನದಾಫ್, ಮಹಾಂತೇಶ್ ಬೆತ್ನೂರ್ಮಠ್ ಉಪಸ್ಥಿತರಿದ್ದರು.
ತಮ್ಮ ಪತ್ರಿಕೆಯಲ್ಲಿ ಒಂದು ಹೆಡ್ಲೈನ್ ಬರೆದರು, ರಾಜ್ಯ ಪ್ರಶಸ್ತಿಗಳು ಉತ್ತಮರಿಗೆ ಮುಂದಿನ ಬಾರಿ. ರಾಜ್ಯ ಪ್ರಶಸ್ತಿಗಳು ಉತ್ತಮರಿಗೆ ಮುಂದಿನ ಬಾರಿ ಅಂದ್ರೆ ಇಷ್ಟು ಸ್ಟ್ರಾಂಗ್ ಆದಂತ ಮಾಧ್ಯಮ ನಿಮ್ದು. ಒಂದೇ ಒಂದು ವರ್ಡ್ನಲ್ಲಿ ಇಡೀ ಸಮಾಜದ ಕೊಳಕನ್ನ ತೊಳೆಯುವಂತ ಅಥವಾ ಆ ಸಮಸ್ಯೆಯ ವಿರಾಟ್ ರೂಪವನ್ನ ಅದ್ಭುತವಾಗಿ ಬಣ್ಣಿಸುವಂತ ಶಕ್ತಿ ಮತ್ತು ಅದನ್ನ ತಡೆಯುವಂತ ಶಕ್ತಿ ಮಾಧ್ಯಮಕ್ಕಿದೆ. ಸ್ನೇಹಿತರೆ, ಅಂತ ಮಾಧ್ಯಮ ನಿಮ್ಮ ಕೈಯಾಗಿದೆ. ಆದಷ್ಟು ಆ ಮಾಧ್ಯಮವನ್ನು ಬಳಸ್ಕೊಂಡು ಒಳ್ಳೆಯದನ್ನು ಮಾಡಿ. ನೀವೆರಡೂ ಜನ ಇದೇನು ದಶರಥ್ ಅವರು ಮತ್ತು ಬಸವರಾಜ್ ಅವರು ಕೈಗೆತ್ಕೊಂಡಂತ ಕೆಲಸ ಬಹಳ ದೊಡ್ಡ ಕೆಲಸ ಇದು. ಒಂದು ಸರ್ಕಾರದಿಂದ ಒಬ್ಬ ವ್ಯಕ್ತಿಯಿಂದನೂ ಆಗುವಂತ ಕೆಲಸ ಅಲ್ಲ ಇದು. ಯಾವುದು ಹಕ್ಕುಗಳನ್ನು ಕೊಡಿಸೋದು ಮತ್ತು ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡೋದು. ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ಆದಷ್ಟು ಇನ್ನಷ್ಟು ಬಲಿಷ್ಠತೆಯನ್ನು ಕೊಡಲಿ, ದೇವರು ಎಲ್ಲವನ್ನ ನಿಮಗೆ ಒದಗಿಸ್ಕೊಡ್ಲಿ. ಸಹಾಯ ಪಡ್ಕೊಳ್ರಿ. ಸಮಾಜದಿಂದ ಪಡೆದದ್ದನ್ನು ಸಮಾಜಕ್ಕೆ ಕಿಂಚಿತ್ ಮಾಡ್ಬೇಕನ್ನಕತ್ತಿರಲ್ಲ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ಕೆಡಿಸೋದಿಲ್ಲ ಅಂತ ಶಿಷ್ಯ ಬಳಗವನ್ನು ಪಡೆದೀನಿ ಅಂತ ನನಗೆ ಹೆಮ್ಮೆ ಇದೆ. ನನಗೆ ಏನೇ ಪ್ರಶಸ್ತಿ, ನನಗೆ ಹಿಂದೆ ಅನೇಕ ಪ್ರಶಸ್ತಿಗಳು ಬಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನಾನು ಪಡ್ಕೊಂಡಾಗ ಅದೆಲ್ಲ ನಮ್ಮ ಶಿಷ್ಯರಂತದ, ಸರ್ ನಿಮ್ಗೆ ಯಾಕೆ ಕೊಟ್ರಿ ಅಂತ, ನಿಮ್ಮಂಥವ್ರು ಕಟ್ಕೊಂಡು ಕೆಲಸ ಮಾಡಕತ್ತೀನಲ್ಲ ಅದಕ್ಕೆ ಕೊಟ್ಟರ್ರಿ ಅಂತ. ಅಂದ್ರೆ ಅಂತ ನಾನು ಭಾಳ MA journalism ಆಗೈತ್ರಿ, ನಾವು ಡಾಕ್ಟರೇಟ್ ಮಾಡೇವಿ, ನಿಮ್ಮ ಕಡೆ ಕೆಲಸ ಮಾಡ್ತೀನಿ ಅಂತ ಬಂದ್ರೆ ನಾನು ಕರ್ಕೊಳ್ಳೋದಿಲ್ರಿ. ಯಾಕಂದ್ರೆ ಅವ್ರು ಶಾಣ್ಯರು ಇರ್ತಾರೆ, ಎಲ್ಲರೂ ಕೆಲಸ ಮಾಡ್ತಾರ. ನನ್ನ ಕಡೆ ಬರ್ಬೇಕಾದ್ರೆ SSLC PUC, ನನಗೆ ಕನ್ನಡ ಸ್ಪಷ್ಟವಾಗಿ ಬರೆಯಲು ಓದಲು ಬಂದರೆ ಸಾಕು, ನಿಮ್ಮನ್ನ ಪತ್ರಕರ್ತನಾಗಿ ನಾನು ತಯಾರು ಮಾಡೋ ಯೋಗ್ಯತೆ ನನಗಿದೆ ಅಂತ ಹೇಳ್ತಿದ್ದೆ. ಅಂತ ಆ ರೀತಿ ಈಗಲೂ ಕೂಡ ನಾನು 7ನೇ ಪಾಸ್ ಆದರೂ ಕನ್ನಡ ಬರೆಯಕ್ಕೆ ಬಂದ್ರೆ ನನ್ನ ಕಡೆ ಬಂದ ಒಂದು 3 ತಿಂಗಳಲ್ಲಿ ಅವ್ರನ್ನ ಪತ್ರಕರ್ತನಾಗಿ ರೆಡಿ ಮಾಡುವಂತ ಆ ತಾಕತ್ತು ನನಗಿದೆ.
ಯಾಕಂದ್ರೆ ಯಾರು ವಿದ್ಯೆಯಿಂದ ವಂಚಿತರಾಗಿ ಬರ್ತಾರೆ ಅವರಿಗೆ ವಿದ್ಯಾದಾನ ಮಾಡಿ, ನಿಮಗೆ ನಿಮ್ಮಿಂದ ಏನಾದರೂ ಸಹಾಯ ಮಾಡ್ಲಿಕ್ಕಾದ್ರೆ ಮಾಡಿ, ಮಾಡಲಿಲ್ಲ ಅಂದ್ರೆ ಸುಮ್ಮನೆ ಇರಿ. ಆದ್ರೆ ಇನ್ನೊಬ್ಬರ ಬಗ್ಗೆ ತೆಗಳಿಕೆ ಅಥವಾ ಅವ್ರ ಬಗ್ಗೆ ಕೀಳಾಗಿ ಮಾತನಾಡೋದನ್ನ ಬಿಡ್ರಿ. ಇನ್ನೊಬ್ಬರ ಬಗ್ಗೆ ನಾವು ಕೀಳಾಗಿ ಮಾತಾಡಿದ್ರೆ, ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಿದ್ರೆ ದೇವರು ನಮಗೂ ಕೂಡ ಹಿಂದೆ ನಮಗೆ ಅದನ್ನ ಕಟ್ಟಿಟ್ಟಿರ್ತಾನೆ, ಆ ಬುತ್ತಿ ನಮ್ಮ ಜೊತೆ ಇರುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ನಾನು ಯಾರೇ ಪತ್ರಕರ್ತರು ನನ್ನ ಜೊತೆ ನೋವಿನಿಂದ ಬಂದ್ರೆ ಮಾನವೀಯತೆ ದೃಷ್ಟಿಯಿಂದ ನಾನು ಏನ್ ಸಹಾಯ ಮಾಡ್ಬೇಕಾಗತ್ತೆ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಪತ್ರಕರ್ತರಿಗೆ ಕೂಡ ಒಂದು ರಕ್ಷಣೆ ಇಲ್ಲ, ಒಂದು ಸೂರಿಲ್ಲ, ಅಥವಾ ಒಂದು ವೈದ್ಯಕೀಯ ಸೌಲಭ್ಯಗಳಿಲ್ಲ. ಇವೆಲ್ಲಗಳು ಕೂಡ ಈ ಪತ್ರಕರ್ತ ಸಂಘಟನೆಗಳು ಸರ್ಕಾರದ ಮೇಲೆ ಒತ್ತಡಗಳನ್ನು ಹೇರಿ ನಮ್ಮ ಪತ್ರಕರ್ತರಿಗೆ ರಕ್ಷಣೆ ಕೊಡಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಬಟ್ ಅದು ಯಾಕೋ ನಿಜವಾಗ್ಲೂ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅನ್ನೋಂಥ ನೋವು ನನಗಿದೆ. ಖಂಡಿತವಾಗಿ ನನ್ನ ಜೊತೆ ಅಣ್ಣ ಲಿಂಗರಾಜ್ ಪಾಟೀಲ್ ಬಂದ್ರು. ಈಗ ಯಾವತ್ತು ಬಸಣ್ಣ ನೀ ಏನ್ ಮಾಡ್ತಿ ಕರೆಕ್ಟ್ ಇರ್ತೈತೆ ಹೋಗ್ರಿ ಮಾಡ್ರಿ. ನಮ್ಮ ಮಿಲಿಂದಣ್ಣವರು ಕೂಡ ಹಾಗೆ, ಏ ನೀವು ಮಾಡಿದ್ರೆ ಕರೆಕ್ಟ್ ಇರ್ತೈತಿ ಅಂತ. ಬೈಲಹೊಂಗಲದ ಒಬ್ಬ ಪತ್ರಕರ್ತ ರಾಜು ಬೆಳಗಾಂಕರ್ ಬಂದಿದ್ದಾರೆ. ಅವರು ಕೂಡ ನನ್ನ ಜೊತೆ ಕಷ್ಟ ಕಾಲದಲ್ಲಿ ಇದ್ದು ಇವತ್ತು ಕೂಡ ಸತೀಶ್ ಸರ್ಜಾಪುರ ಅವರ ಆಶ್ರಮದಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆತನಿಗೆ ಏನೋ ಸಮಸ್ಯೆಗಳು ಎಷ್ಟೇ ಕಷ್ಟಗಳು ಬಂದಾಗ ಕೂಡ ನಾನು ಅವ್ರ ಜೊತೆ ಬೆನ್ನೆಲುಬಾಗಿ ಇಡೀ ಬೈಲಹೊಂಗಲದಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದೆ. ಆ ಕೆಲಸ ಮಾಡಿದ ತೃಪ್ತಿ ನನಗಿದೆ. ನಾನು ಈ ಪತ್ರಿಕೋದ್ಯಮನ ಸ್ವಾರ್ಥಕ್ಕೆ ಬಳಸ್ಕೊಂಡಿಲ್ಲ, ನನ್ನ ಕುಟುಂಬಕ್ಕೆ ಬಳಸ್ಕೊಂಡಿಲ್ಲ. ನನ್ನ ಎಲ್ಲ ಸಾಧನೆಗೆ ನನ್ನ ತಾಯಿ, ನನ್ನ ಹೆಂಡತಿ ಮತ್ತು ಮಕ್ಕಳು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Loan Function Hall.
Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.